ಸಕ್ಕರೆನಾಡು ಮಂಡ್ಯದಲ್ಲೊಂದು ಮನಕಲಕುವ ಘಟನೆ ನಡೆದಿದೆ. ಅಪ್ರಾಪ್ತ ಮಗಳನ್ನೇ ಗರ್ಭಿಣಿ ಮಾಡಿದ ಪಾಪಿ ತಂದೆ ಲೈಂಗಿಕ ದೌರ್ಜನ್ಯ ನಡೆಸಿದ ವಿಚಾರ ತಿಳಿದು ಆತನಿಗೆ ಧರ್ಮದೇಟು ಕೂಡ ನೀಡಲಾಗಿದೆ. ಮುನೀರ್ ತನ್ನ ಅಪ್ರಾಪ್ತ ಮಗಳನ್ನ ಗರ್ಭಿಣಿ ಮಾಡಿರುವ ಪಾಪಿ ತಂದೆ ಅಪ್ಪನ ಪೈಶಾಚಿಕ ಕೃತ್ಯ ತಿಳಿದು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಜನರು. ಮಂಡ್ಯ ನಗರದ ಗುತ್ತಲು ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಅಪ್ರಾಪ್ತ ಬಾಲಕಿ ನಿನ್ನೆ ಗರ್ಭಿಣಿಯಾಗಿರುವ ಕುರಿತಾಗಿ ಕುಟುಂಬಸ್ಥರಿಗೆ ಮಾಹಿತಿ ತಿಳಿಯುತ್ತೆ. ಇನ್ನು ಮುನೀರ್ನನ್ನ ಅಂದ್ರೆ ತಂದೆಯನ್ನ ಪ್ರಶ್ನಿಸಿದಾಗ ಸ್ವತಃ ಆತನೇ ತಪ್ಪೊಪ್ಪಿಕೊಂಡಿದ್ದಾನೆ. ವಿಚಾರ ತಿಳಿದು ಅಲ್ಲಿದ್ದಂತಹ ಸ್ಥಳೀಯರು ಜನರೇ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಸದ್ಯ ಈಗ ಆರೋಪಿ ಮುನೀರ್ ಪೊಲೀಸರ ವಶದಲ್ಲಿದ್ದಾನೆ. ಗಮನಿಸ್ತಾ ಇದ್ದೀರಾ, ಆತನನ್ನ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೇವೆ. ಪಾಪಿ ತಂದೆ ತನ್ನ ಸ್ವಂತ ಮಗಳನ್ನೇ ಗರ್ಭಿಣಿ ಮಾಡಿದ್ದಾನೆ. ನಿಜಕ್ಕೂ ಕೂಡ ಏನಾಗ್ತಾ ಇದೆ, ಹೆಣ್ಮಕ್ಳಿಗೆ ಹೊರಗಡೆ ಸೇಫ್ಟಿ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಈಗ ತನ್ನ ಮನೆಯಲ್ಲೇ ಆಕೆಗೆ ಸೇಫ್ಟಿ ಇಲ್ಲ ಅನ್ನೋದು ಇಂತಹ ಘಟನೆಗಳಿಂದ ಮತ್ತಷ್ಟು ಮತ್ತಷ್ಟು ಸಾಬೀತಾಗ್ತಾ ಇದೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಡ್ಯ ನಗರದ ಗುತ್ತಲು ಬಡಾವಣೆಯಲ್ಲಿ ವಿಷಯ ತಿಳಿದಾದ್ಮೇಲೆ ಕುಟುಂಬಸ್ಥರು ಹಾಗೆ ಅಲ್ಲಿನ ಸ್ಥಳೀಯ ನಿವಾಸಿಗಳೆಲ್ಲರೂ ಕೂಡ ಆತನಿಗೆ ಹಿಗ್ಗಾಮುಗ್ಗಾ ಥಳಿಸಿ ಪೊಲೀಸರ ವಶದಲ್ಲಿ ಕೊಟ್ಟಿದ್ದಾರೆ. ಸದ್ಯ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಆತನ ಹೆಸರು ಮುನೀರ್ ಅಂತ ಹೇಳಿ.
ನಾವ್ ಯಾಕೆ ಕೇಳ್ತಾ ಇದೀವಿ ಅಂತಂದ್ರೆ, ನಾವು ಬಂದಾಗ ನೀವು ಬರಬಾರ್ದು ಅಂತ.
ಎಸ್, ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಅಪ್ರಾಪ್ತ ಮಗಳನ್ನ ಗರ್ಭಿಣಿ ಮಾಡಿದ್ದಾನಲ್ಲ ಈ ಪಾಪಿ ತಂದೆ, ನಿಜಕ್ಕೂ ಕೂಡ ಈತನಿಗೆ ಯಾವ ಶಿಕ್ಷೆ ಕೊಡ್ಬೇಕೀಗ ಅಂತ ಹೇಳಿ ಸದ್ಯ ಸ್ಥಳೀಯರು ಹಿಗ್ಗಾಮುಗ್ಗ ಥಳಿಸಿ ಪೊಲೀಸರಿಗೂ ಕೂಡ ಒಪ್ಪಿಸಿದ್ದಾರೆ. ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಎಸ್ ಮಧು, ಸಕ್ಕನಾಡು ಮಂಡ್ಯದಲ್ಲೊಂದು ಪೈಶಾಚಿಕ ಕೃತ್ಯ ನಡೆದಿರುವಂತದ್ದು ಬೆಳಕಿಗೆ ಬಂದಿದೆ. ಅದು ಕೂಡ ಅಪ್ರಾಪ್ತ ಮಗಳನ್ನ ಅಪ್ಪನೇ ಈಗ ಗರ್ಭಿಣಿ ಮಾಡಿ ಆ ಈಗ ಪೊಲೀಸರಕ್ಕೆ ಪೊಲೀಸರ ವಶದಲ್ಲಿರುವಂತದ್ದು. ಏನು ಮಂಡ್ಯದ ಗುತ್ತಲು ಬಡಾವಣೆಯಲ್ಲಿ ಈ ಒಂದು ಪೈಶಾಚಿಕ ಕೃತ್ಯದ ಘಟನೆ ನಡೆದಿರುವಂತದ್ದು. ಆ ಗುತ್ತಲು ಬಡಾವಣೆಯ ಮುನೀರ್ ಎಂಬಾತ ತನ್ನ ಅಪ್ರಾಪ್ತ ಮಗಳನ್ನ ಇದೀಗ ಲೈಂಗಿಕ ಕೃಷಿಗೆ ಬಳಸಿಕೊಂಡು ಈಗ ಆ ಒಂದು ಬಾಲಕಿ ಈಗ ಗರ್ಭಿಣಿಯಾಗಿರುವಂತಹ ಮಾಹಿತಿ ಈಗ ಕುಟುಂಬಸ್ಥರಿಗೆ ತಿಳಿದು ಬಂದಿದೆ. ಹೀಗಾಗಿ ಈ ಒಂದು ವಿಷಯವನ್ನ ಕುಟುಂಬಸ್ಥರ ಕುಟುಂಬಸ್ಥರಿಗೆ ಆ ಒಂದು ಅಪ್ರಾಪ್ತ ಬಾಲಕಿ ತನ್ನ ಅಪ್ಪನಿಂದ ನಡೆದಂತ ಕೃತ್ಯವನ್ನ ಹೇಳಿರುವಂತದ್ದು. ಹೀಗಾಗಿ ಕೂಡ ಸ್ಥಳೀಯರು ಸೇರಿದಂತೆ ಆತನ ಸಂಬಂಧಿಕರೆಲ್ಲರೂ ಕೂಡ ಏನು ಈ ಒಂದು ಕೃತ್ಯಕ್ಕೆ ಕಾರಣರಾದಂತಹ ತಂದೆ ಮುನೀರನ್ನ ಇದೀಗ ಥಳಿಸಿ ಆತನನ್ನ ಈಗ ಪೊಲೀಸರ ವಶಕ್ಕೆ ಕೂಡ ನೀಡಿರುವಂತದ್ದು. ಸದ್ಯಕ್ಕೆ ಸ್ಥಳಕ್ಕೆ ಪೂರ್ವ ಠಾಣೆಯ ಪೊಲೀಸರು ಆಗಮಿಸಿ ಆರೋಪಿ ತಂದೆಯನ್ನ ಈಗ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಮಗಳ ವಿರುದ್ಧ ಈ ರೀತಿ ಪೈಶಾಚಿಕ ಕೃತ್ಯವನ್ನು ನಡೆದಿರುವಂತಹ ತಂದೆಗೆ ಸೂಕ್ತ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಆತನ ಕುಟುಂಬಸ್ಥರು ಸೇರಿದಂತೆ ಸಾರ್ವಜನಿಕರು ಕೂಡ ಈಗ ಒತ್ತಾಯವನ್ನ ಮಾಡುವಂತದ್ದು. ಈ ಬಗ್ಗೆಯಾಗಿ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಇದೀಗ ಆರೋಪಿಯನ್ನ ವಶಕ್ಕೆ ಪಡೆದು ಆತನ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ಈಗ ಠಾಣೆಗೆ ಕೂಡ ಕರೆದೊಯ್ದಿರುವಂತದ್ದು. Madhumala.
Okay, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
ಏ, ನಾವ್ ಯಾಕೆ ಕೇಳ್ತಾ ಇದೀವಿ ಅಂತಂದ್ರೆ ನಾವು ಬಂದಾಗ ನೀವು ಬರಬಾರ್ದು ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.